ಜಾತ್ರೆಗೆ ಹೋದವರ ಮನೆ ಬೀಗ ಮುರಿದು ಚಿನ್ನ, ನಗದು ಹಣ ದೋಚಿದ ಖದೀಮರು. ಮಾನ್ವಿ ತಾಲೂಕಿನ ಪೋತ್ನಾಳ್ ಗ್ರಾಮದ ಮನೆಯೊಂದರಲ್ಲಿ ಕಳ್ಳರು ಮನೆಯ ಬೀಗ ಮುರಿದು 12 ತೊಲೆ ಚಿನ್ನ ಮತ್ತು 2 ಲಕ್ಷ ರೂಪಾಯಿ ಹಣವನ್ನ ಕಳ್ಳತನವೆಸಗಿರುವ ಘಟನೆ ಮಾನ್ವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಂಗಳವಾರ ತಡರಾತ್ರಿ ನಡೆದಿದೆ. ಲಕ್ಷ್ಮೀಕಾಂತ್ ಎನ್ನುವರು ಮನೆ ಮಾಲೀಕರು ತಮ್ಮ ಕುಟುಂಬದೊಂದಿಗೆ ಪಕ್ಕದ ಯಾಪಲ್ಪರ್ವಿ ಗ್ರಾಮದ ಜಾತ್ರೆಗೆ ಹೋಗಿದ್ದರು. ಇದನ್ನ ಗಮನಿಸಿದ ಖದೀಮರು ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿ ಮನೆ ಬೀಗ ಮುರಿದು ಒಳನುಗ್ಗಿದ್ದ ಖದೀಮರು ಟ್ರೆಜರಿಯ ಬೀಗ ಮುರಿದು 12 ತೊಲೆ ಬಂಗಾರ, 2 ಲಕ್ಷ ರೂಪಾಯಿ ಹಣವನ್ನ ದೋಚಿ ಪರಾರಿಯಾಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ದಿವಸ ನಿನ್ನೆ ರಾತ್ರಿ 9:30ಕ್ಕೆ ನಮ್ಮೂರು ಯಾಪಲಪರ್ವಿ ಜಾತ್ರೆ ಇದ್ದ ಕಾರಣ ಮನೆ ಬೀಗ ಹಾಕ್ಕೊಂಡು ಯಾಪಲ್ಪರ್ವಿಲಿ 2 ಕಿಲೋಮೀಟ್ರ್ ಹೋಗಿದ್ವಿ. ಮತ್ತು ಜಾತ್ರೆ ಮುಗಿಸ್ಕೊಂಡು ಬೆಳಗ್ಗೆ 5:30ಕ್ಕೆ ಬಂದೀವಿ. ಬರೋದ್ರಾಗ ಮನೆ ಲಾಕ್ ಮುರಿದು ಕಳ್ಳರು ಒಳಗೆ ಹೊಕ್ಕೊಂಡಾರ. ಡ್ರಾ ತೆಗೆದು ನಾವು ಒಳಗೆಲ್ಲ ನೋಡಿದ್ವಿ. ಎಲ್ಲ 10-11 ತೊಲೆ ಬಂಗಾರ ಹೋಗೈತೆ, 2 ಲಕ್ಷ ರೂಪಾಯಿ ಕ್ಯಾಶ್ ಹೋಗೈತೆ. ಹೆಂಗಾರು ಮಾಡಿ ದಯಮಾಡಿ ಊರು ಮುಖಂಡ್ರ ಕರೆ ಕಳಿಸಿ ಸರ್ಕಲ್ ಇನ್ಸ್ಪೆಕ್ಟರ್ ಮಾನ್ವಿ ಸ್ಟೇಷನಿಗೆ ಕಂಪ್ಲೇಂಟ್ ಹೇಳೀವಿ ಸಾರಿಗೆ. ಮತ್ತು ರಾಯಚೂರಿಗೆ ಇದು ಮಾಡಿ ಡಾಗ್ ಬಂದಿತ್ತು. ಬಂದೆಲ್ಲ ವೆರಿಫೈ ಮಾಡಿ ಚೆಕ್ ಮಾಡ್ಕೊಂಡು ಹೋಗ್ಯಾರ. ಮತ್ತೆ ಬಂದು ಹೆಂಗೆ ಎನ್ಕ್ವೈರಿ ಮಾಡಂತ ಹೇಳೀವಿ. ಹೆಂಗಾರು ಮಾಡಿ ದಯಮಾಡಿ ನಮ್ಮ ಬಂಗಾರ ನಮ್ಮ ಕ್ಯಾಶ್ ಹುಡುಕಿ ಕೊಡಂಗೆ ಪ್ರಯತ್ನ ಮಾಡಬೇಕು. ಹೀಗೆ ವಿನಂತಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಬುಧವಾರ ಬೆಳಿಗ್ಗೆ 5:30ರ ಸುಮಾರಿಗೆ ಮನೆಗೆ ಹಿಂತಿರುಗಿದ ಲಕ್ಷ್ಮೀಕಾಂತ್ ಈ ವಿಚಾರ ತಿಳಿದ ಕೂಡಲೇ 112ಗೆ ಕಾಲ್ ಮಾಡಿ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ 112 ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನಂತರ ಘಟನಾ ಸ್ಥಳಕ್ಕೆ ಪಿಐ ವಿಎಸ್ ಹಿರೇಮಠ್, ಶ್ವಾನದಳದ ಪೊಲೀಸರು, ಬೆರಳಚ್ಚು ತಂತ್ರಜ್ಞರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಆದರೆ ಚಿನ್ನ, ನಗದು ಹಣ ಕಳೆದುಕೊಂಡ ಲಕ್ಷ್ಮೀಕಾಂತ್ ಮನೆ ಮಾಲೀಕರು ಖದೀಮರ ಎಡೆಮುರಿ ಕಟ್ಟಿಹಾಕಿ ನಮ್ಮ ಹಣ ಮತ್ತು ಚಿನ್ನವನ್ನ ಕೊಡಿಸಿ ಸಾರ್ ಎಂದು ವಿನಂತಿಸಿಕೊಂಡಿದ್ದಾರೆ.